ನಾಡಿನ ಸಮಸ್ತ ಜನತೆಗೆ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮತ್ತೊಂದು ದಾಖಲೆ ಬರೆದ ವಿರಾಟ್ ಕೊಹ್ಲಿ. ತರಗತಿಯಲ್ಲಿ ಕುಸಿದು ಬಿದ್ದು ಹೃದಯಾಘಾತದಿಂದ ವಿದ್ಯಾರ್ಥಿನಿ ಸಾವು, ವಿಡಿಯೋ ವೈರಲ್. ನೂರಕ್ಕೂ ಹೆಚ್ಚು ಮನೆಗಳಿಂದ ಒಂದು ಸಾವಿರ ಜೋಡಿ ಶೂ ಕದ್ದ ದಂಪತಿಗಳು. ಕಿಚ್ಚನ ಮುಂದೆಯೇ ವಿರೋಧಿಗಳ ಫೋಟೋಗೆ ಗೂಸಾ ಕೊಟ್ಟ ಸ್ಪರ್ಧಿಗಳು. ಚಿನ್ನದ ಬೆಲೆ ಒಂಬತ್ತು ಸಾವಿರ ರೂಪಾಯಿ ಭರ್ಜರಿ ಕುಸಿತ. ನಡು ರಸ್ತೆಯಲ್ಲಿ ನಿಂತ ಬಿಎಂಟಿಸಿ ಬಸ್. ಬೆಂಗಳೂರಿನಲ್ಲಿ ದಟ್ಟ ಮಂಜು, ಡಿಸೆಂಬರ್ ಹತ್ತೊಂಬತ್ತರಿಂದ ಮಳೆ ಸಾಧ್ಯತೆ. ತರಕಾರಿ ಬೆಲೆಯಲ್ಲಿ ಭಾರಿ ಏರಿಕೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮತ್ತೊಂದು ದಾಖಲೆ ಬರೆದಿದ್ದಾರೆ ವಿರಾಟ್ ಕೊಹ್ಲಿ. ತರಗತಿಯಲ್ಲಿ ಕುಸಿದು ಬಿದ್ದು ಸಾವನ್ನಪ್ಪಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ತರಗತಿಯಲ್ಲಿ ಪಾಠ ಹೇಳುತ್ತಿರುವಾಗಲೇ ಬಾಲಕಿಯೊಬ್ಬಳು ಹೃದಯಾಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿರುವ ಘಟನೆ ತಮಿಳುನಾಡಿನ ರಾಣಿಪೇಟೆಯಲ್ಲಿ ಡಿಸೆಂಬರ್ ಹತ್ತರಂದು ನಡೆದಿದೆ. ಬಾಲಕಿ ತರಗತಿಯಲ್ಲಿ ಕುಸಿದು ಬಿದ್ದಿರುವ ತರಗತಿಯಲ್ಲಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮೃತ ಬಾಲಕಿಯನ್ನ ಅದ್ವಿತಾ ಹದಿನಾಲ್ಕು ವರ್ಷ ಎಂದು ಗುರುತಿಸಲಾಗಿದೆ. ಬಾಲಕಿ ಈ ಹಿಂದೆ ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆಯುತ್ತಿದ್ದಳು ಎನ್ನಲಾಗಿದೆ. ಏಕಾಏಕಿ ಕುಸಿದು ಬಿದ್ದ ಬಾಲಕಿಯನ್ನ ತಕ್ಷಣ ಮೇಲ್ವಿಚಾರಕರು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಏಕಾಏಕಿ ಕುಸಿದು ಬಿದ್ದ ಬಾಲಕಿಯನ್ನ ತಕ್ಷಣ ಶಿಕ್ಷಕರು ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ. ಇಲ್ಲೊಂದು ದಂಪತಿ ನೂರಕ್ಕೂ ಹೆಚ್ಚಿನ ಮನೆಗಳಿಂದ ಸಾವಿರಕ್ಕೂ ಹೆಚ್ಚಿನ ಶೂಗಳನ್ನ ಕದ್ದು ಒಂದಕ್ಕೆ ನೂರರ ಹಾಗೆ ಮಾರಿರುವಂತಹ ಘಟನೆ ನಡೆದಿದೆ.
ನೂರಾರು ಮನೆಗಳಿಂದ ಒಂದು ಸಾವಿರಕ್ಕೂ ಹೆಚ್ಚು ಜೋಡಿ ಶೂಗಳನ್ನು ಕದ್ದ ಆರೋಪದ ಮೇಲೆ ದಂಪತಿಯನ್ನ ಹೈದರಾಬಾದ್ ಪೊಲೀಸರು ಬಂಧಿಸಿರುವ ವಿಚಿತ್ರ ಘಟನೆ ನಡೆದಿದೆ. ದಂಪತಿ ವಾಸವಿ ನಗರ, ರಾಮನಾಥಪುರ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೂರಾರು ಮನೆಗಳಿಂದ ಶೂಗಳನ್ನ ಕದಿಯುತ್ತಿದ್ದರು. ಬಳಿಕ ಕದ್ದ ಶೂಗಳನ್ನ ಬಳಿಕ ಕದ್ದ ಶೂಗಳನ್ನ ಎರ್ರಗಡ್ಡ ಹಾಗೂ ಬೋರಬಂಡಾದ ಸಾಪ್ತಾಹಿಕ ಮಾರುಕಟ್ಟೆಗಳಲ್ಲಿ ಜೋಡಿಗೆ ನೂರು ಅಥವಾ ಇನ್ನೂರು ರೂಪಾಯಿಗಳ ಹಾಗೆ ಮಾರಾಟ ಮಾಡುತ್ತಿದ್ದರು. ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪನ ಮುಂದೆಯೇ ಸ್ಪರ್ಧಿಗಳ ಫೋಟೋಗೆ ಗೂಸಾ ಕೊಟ್ಟ ಸ್ಪರ್ಧಿಗಳು. ಬಿಗ್ ಬಾಸ್ ಸೀಸನ್ ಹನ್ನೊಂದು ವಾರದಿಂದ ವಾರಕ್ಕೆ ಬದಲಾಗುತ್ತಿರುವ ಟಾಸ್ಕ್ಗಳಿಂದ ಪ್ರೇಕ್ಷಕರನ್ನ ಸೆಳೆಯುತ್ತಿದೆ. ಇಂದಿನ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ್ ಜೊತೆ ಕಾರ್ಯಕ್ರಮದ ಪ್ರೋಮೋವನ್ನ ಈಗಾಗಲೇ ಪ್ರಸಾರ ಮಾಡಲಾಗಿದೆ. ಇದರಲ್ಲಿ ನಿಮ್ಮ ಇದರಲ್ಲಿ ನಿಮ್ಮ ಫ್ರಸ್ಟ್ರೇಷನ್, ಕೋಪ ಯಾರ ಮೇಲಿದೆ ಅವರ ಫೋಟೋಗೆ ಎಷ್ಟು ಬೇಕಾದರೂ ಹೊಡೆಯಬಹುದು ಎಂದು ಸುದೀಪ್ ರಿಟೇಕ್. ಇದರಲ್ಲಿ ನಿಮ್ಮ ಫ್ರಸ್ಟ್ರೇಷನ್, ಕೋಪ ಯಾರ ಮೇಲಿದೆ ಅವರ ಫೋಟೋಗೆ ಎಷ್ಟು ಬೇಕಾದರೂ ಹೊಡೆಯಬಹುದು ಎಂದು ಸುದೀಪ್ ಸ್ಪರ್ಧಿಗಳಿಗೆ ಹೇಳಿದ್ದಾರೆ. ಮನೆಯಲ್ಲಿರುವ ಹೆಚ್ಚಿನ ಸ್ಪರ್ಧಿಗಳು ಉಗ್ರಂ ಮಂಜು ಅವರ ಫೋಟೋಗೆ ಹೊಡೆಯದಿರುವುದು ಎಲ್ಲರಿಗೂ ಆಶ್ಚರ್ಯ ತರಿಸಿದೆ. ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ. ವಿರಾಮದ ನಂತರ ಮತ್ತೆ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ಚಿನ್ನ ಪ್ರಿಯರಿಗೆ ಇದೀಗ ಸಿಹಿ ಸುದ್ದಿ. ಚಿನ್ನದ ಬೆಲೆ ಒಂಬತ್ತು ಸಾವಿರ ರೂಪಾಯಿ ಕುಸಿದಿದೆ.
ಇಂದು ನಗರದ ಆಭರಣ ಮಳಿಗೆಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಚಿನ್ನ ಬೆಲೆ ಈಗ ಪ್ರತಿ ನೂರು ಗ್ರಾಂಗೆ ಒಂಬತ್ತು ಸಾವಿರ ರೂಪಾಯಿ ಕುಸಿತವಾಗಿದ್ದು, ಈ ಮೂಲಕ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ನೂರು ಗ್ರಾಂಗೆ ಏಳು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಕುಸಿದಿದೆ. ಈ ಮೂಲಕ ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಚಿನ್ನ ಬೆಲೆ ಪ್ರತಿ ಹತ್ತು ಗ್ರಾಂಗೆ ಒಂಬೈನೂರು ರೂಪಾಯಿ ಕುಸಿದಿದ್ದು, ಸದ್ಯಕ್ಕೆ ಆಭರಣ ಚಿನ್ನ ಬೆಲೆ ಪ್ರತಿ ಹತ್ತು ಗ್ರಾಂಗೆ ಎಪ್ಪತ್ತೊಂದು ಸಾವಿರದ ನಾಲ್ನೂರು ರೂಪಾಯಿ ಆಗಿದೆ. ಇನ್ನುಳಿದಂತೆ ಬೆಳ್ಳಿ ಬೆಲೆ ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿ ಪ್ರತಿ ಕೆಜಿಗೆ ಮಾರಾಟ ಆಗುತ್ತಿದೆ. ಬೆಂಗಳೂರಿನ ರಸ್ತೆ ದುರಸ್ತಿಗೆ ಇಲ್ಲಿದೆ ತಾಜಾ ಉದಾಹರಣೆ. ಏನಪ್ಪಾ ಅಂದ್ರೆ ಬಿಎಂಟಿಸಿ ಬಸ್ ರಸ್ತೆ ಮಧ್ಯದಲ್ಲಿ ನಿಂತು ಹೋಗಿ ಕೆಲ ಕಾಲ ವಾಹನ ಸವಾರರಿಗೆ ತೊಡಕು ಉಂಟಾಗಿದೆ. ಇದು ಬೆಂಗಳೂರಿನ ರಸ್ತೆಯ ಸ್ಥಿತಿಗೆ ತಾಜಾ ಉದಾಹರಣೆಯಾಗಿದೆ. ಅಧ್ವಾನದ ರಸ್ತೆಗೆ ಗಜ ಗಾತ್ರದ ಬಿಎಂಟಿಸಿ ಬಸ್ ಸ್ಟಾಪ್ ಆಗಿದೆ. ಬಸ್ ಸ್ಟಾರ್ಟ್ ಬಂದಿ ಸ್ಟಾಪ್ ಬಂದಿಲ್ಲ ಅಂದ್ರೂ ಹದಗೆಟ್ಟು ಹೋದ ರಸ್ತೆಗೆ ಬಸ್ ನಿಂತು ಸಿಟಿ ಮಂದಿ ಹೈರಾಣಾಗಿ ಹೋಗಿದ್ದಾರೆ. ಗೊಟ್ಟಿಗೆರೆ ರಸ್ತೆಯಲ್ಲಿ ಕಳೆದ ತಿಂಗಳು ಜಲಮಂಡಳಿ ಕಾಮಗಾರಿ ನಡೆದ ಹಿನ್ನೆಲೆ ಸರಿಯಾಗಿ ಗುಂಡಿ ಮುಚ್ಚದ ಕಾರಣ ಇಂದು ಗುಂಡಿ ಬಿದ್ದು ರಸ್ತೆಯಲ್ಲಿ ಬಸ್ ಚಕ್ರ ಹೂತು ಹೋದ ದೃಶ್ಯ ಕಂಡು ಬಂದಿದೆ. ಬೆಂಗಳೂರಿನಲ್ಲಿ ದಟ್ಟ ಮಂಜು ಆವರಿಸಿದೆ. ಹವಾಮಾನ ಇಲಾಖೆಯಿಂದ ಇದೀಗ ಒಂದು ಘೋಷಣೆ ಹೊರಬಂದಿದೆ. ಏನಪ್ಪಾ ಅಂದ್ರೆ ಡಿಸೆಂಬರ್ ಹತ್ತೊಂಬತ್ತರಿಂದ ಮಳೆಯಾಗುವ ಸಾಧ್ಯತೆ ಹೆಚ್ಚಿದೆ ಎಂದಿದ್ದಾರೆ. ಇಂದು ಬೆಂಗಳೂರಿನಲ್ಲಿ ಮಳೆ ಕಡಿಮೆಯಾಗುತ್ತಿದ್ದಂತೆ ಮೈ ಕೊರೆಯುವ ಚಳಿ ಶುರುವಾಗಿದೆ. ದಟ್ಟ ಮಂಜು ಕವಿದಿದೆ. ಹಾಗೆಯೇ ಡಿಸೆಂಬರ್ ಹತ್ತೊಂಬತ್ತರ ಬಳಿಕ ಮತ್ತೆ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಡಿಸೆಂಬರ್ ಮೊದಲ ವಾರದಿಂದಲೇ ಆರಂಭವಾಗಬೇಕಿದ್ದ ಚಳಿ ಈಗ ಶುರುವಾಗಿದೆ. ಒಂದೊಮ್ಮೆ ಮತ್ತೆ ಮಳೆ ಶುರುವಾದರೆ ಚಳಿಯ ಪ್ರಮಾಣ ಕಡಿಮೆಯಾಗಿ ಬೆಳೆಗಳಿಗೆ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಿದೆ. ಸೈಕ್ಲೋನ್ ಎಫೆಕ್ಟ್ ಇಂದಾಗಿ ತರಕಾರಿಯ ಬೆಲೆ ಇದೀಗ ಗಗನವನ್ನೇ ತಲುಪಿದೆ. ಸೈಕ್ಲೋನ್ ಎಫೆಕ್ಟ್ನಿಂದ ಕಳೆದ ವಾರ ರಾಜ್ಯದ ಕೆಲ ಭಾಗಗಳಲ್ಲಿ ಭಾರೀ ಮಳೆಯಾಗಿದೆ. ಅಕಾಲಿಕ ಮಳೆಯಿಂದ ಕೆಲವು ಬೆಳೆಗಳು ಹಾನಿಯೊಳಗಾಗಿದ್ದು ಪೂರೈಕೆಯಲ್ಲಿ ವ್ಯಾಪಕ ಕುಸಿತ ಉಂಟಾಗಿದೆ. ಸದ್ಯ ರಾಜ್ಯಗಳ ಕೆಲ ಪ್ರಮುಖ ಮಾರುಕಟ್ಟೆಯಲ್ಲಿ ತರಕಾರಿಗಳ ಬೆಲೆಗಳು ಭಾರಿ ಏರಿಕೆ ಕಂಡಿದೆ. ಅವರೆಕಾಯಿ, ಬೀನ್ಸ್ ಬೆಲೆಗಳಲ್ಲಿ ಹತ್ತರಿಂದ ಇಪ್ಪತ್ತು ಏರಿಕೆ ಕಂಡು ಬಂದಿದೆ. ಟೊಮೆಟೊ ಬೆಲೆ ಮತ್ತಷ್ಟು ಅಗ್ಗವಾಗಿದ್ದು ಕೆಜಿ ಹದಿನೈದರಿಂದ ಇಪ್ಪತ್ತಕ್ಕೆ ತಲುಪಿದೆ. ಇನ್ನು ಬೆಳ್ಳುಳ್ಳಿ ಒಂದೇ ವಾರದಲ್ಲಿ ಗಗನಮುಖಿಯಾಗಿದ್ದು ಕೆಜಿಗೆ ಮುನ್ನೂರ ಎಪ್ಪತ್ನಾಲ್ಕರಿಂದ ಮುನ್ನೂರ ತೊಂಬತ್ತೈದಕ್ಕೆ ಜಿಗಿದಿದೆ. ಭಾರಿ ಬೆಲೆ ಏರಿಕೆಯಿಂದ ಬೆಳ್ಳುಳ್ಳಿಯನ್ನ ಗ್ರಾಹಕರು ಖರೀದಿಸುವುದನ್ನೇ ಮರೆತು ಬಿಟ್ಟಿದ್ದಾರೆ.
ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV four Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.